ಮಡಿಕೇರಿಯ ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆ ಮುಳಿಯ ಜುವೆಲ್ಲರ್ಸ್ನಲ್ಲಿ ಸಿಲ್ವರಿಯಾ ಸಿಲ್ವರ್ ಸಿಪ್ ಎಂಬ ಬೆಳ್ಳಿ ಆಭರಣಗಳ ಮೇಲೆ ಹಣ ಹೂಡಿಕೆ ಮಾಡುವ ವಿನೂತನ ಯೋಜನೆಯೊಂದು ಆರಂಭಗೊಂಡಿದೆ. ಇಂದಿನ ಯುವಜನತೆ ಹೆಚ್ಚಾಗಿ ಸಿಲ್ವರ್ ಆಭರಣಗಳ ಮೇಲೆ ಒಲವು ತೋರುತ್ತಿರುವುದನ್ನು ಮನಗಂಡು ಚಿನ್ನದ ಮೇಲಿನ ಹೂಡಿಕೆಯಂತೆ ಬೆಳ್ಳಿ ಆಭರಣಗಳಿಗೂ ಸಿಲ್ವರ್ ಸಿಪ್ ಯೋಜನೆ ಆರಂಭಿಸಲಾಗಿದೆ. ವಿದ್ಯಾರ್ಥಿಗಳು ಪಾಕೆಟ್ ಮನಿ ಅಥವಾ ತಮ್ಮ ಬಳಿ ಇರುವ ಹಣವನ್ನು ಇಲ್ಲಿ ಹೂಡಿಕೆ ಮಾಡಿ ತಮಗಿಷ್ಟದ ಆಭರಣಗಳನ್ನು ಕೊಂಡುಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಚಿತ್ತಾರ ವಾಹಿನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಬಿಆರ್ ಸವಿತಾ ರೈ ಅವರು ಸಿಲ್ವರ್ ಸಿಪ್ ಯೋಜನೆಯ ಕರಪತ್ರ ಬಿಡುಗಡೆಗೊಳಿಸಿ ಮಾತನಾಡಿದರು. ಹನಿ ಹನಿಗೂಡಿದರೆ ಹಳ್ಳ ಎಂಬಂತೆ ಮಕ್ಕಳು ಚಿಕ್ಕ ವಯಸ್ಸಿನಿಂದಲೇ ಒಳ್ಳೆಯ ಕಾರ್ಯಗಳಿಗೆ ಹಣ ಹೂಡಿಕೆ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕೆಂದು ಸಲಹೆ ನೀಡಿದರು. ವಿದ್ಯಾರ್ಥಿಗಳಿಗಾಗಿ ಮುಳಿಯ ಸಂಸ್ಥೆಯು ಮಾದರಿ ಹೆಜ್ಜೆ ಇಟ್ಟಿದೆ ಎಂದು ಶ್ಲಾಘಿಸಿದರು.
ಬಹುಶಃ ನಮ್ಮ ಬದುಕಿನ ಭದ್ರ ಬುನಾದಿಯ ಜೊತೆ ಜೊತೆಗೆ ನಮ್ಮ ಕನಸನ್ನು ಸಾಕಾರಗೊಳಿಸಬೇಕು. ಬಹುಶಃ ಭಾಳ ಎಳೆ ಎಳೆ ವಯಸ್ಸಿನಲ್ಲೇ ನಮ್ಮ ಕನಸನ್ನು ಉತ್ತುಂಗಕ್ಕೇರಿಸಬೇಕು ಅಂತೇಳಿದರೆ ನಾವು ಏನಾದ್ರು ಒಂದನ್ನು ಮಾಡಬೇಕಾಗತ್ತೆ. ಅದು ಯಾವುದನ್ನು ಮಾಡೋದು ಅಂತ ಹೇಳೋದಾದ್ರೆ ಹೇಳೋದನ್ನು ನಾವಿವತ್ತು ಯೋಚನೆ ಮಾಡುವಂಥ ಕಾಲಘಟ್ಟ. ಆದರೆ ಹನಿಗೂಡಿದರೆ ಹಳ್ಳ ಅಂತ ಸಣ್ಣದಾಗಿ ನಮ್ಮ ಸೇವಿಂಗ್ ಏನಿದೆ, ನಾವು ಮೊದಲೆಲ್ಲ ಸಣ್ಣಲ್ಲಿ ನಾವಿರುವಾಗ ಒಂದು ಬಾಕ್ಸಿಗೆ ಹಾಕ್ತಾ ಇದ್ವಿ. ಹುಟ್ಟುಹಬ್ಬ ಸಂದರ್ಭದಲ್ಲಿ ಯಾರಾದರೂ ಹಿರಿಯರು ಕೊಟ್ಟಂಥ ಹಣವನ್ನು ಒಂದು ಬಾಕ್ಸಿಗೆ ಹಾಕಿಟ್ಟು ವರ್ಷಕ್ಕೆ ಆಗುವಾಗ ಅಪ್ಪನ ಜೊತೆಗೆ ಹೋಗಿ ಅಥವಾ ಅಮ್ಮನ ಜೊತೆಗೆ ಹೋಗಿ ಏನಾದ್ರು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಆದರೆ ಇದು ಭಾಳ ವಿಭಿನ್ನವಾಗಿದೆ. ನಾನು ಎಲ್ಲಿಯೂ ಕೂಡ ಸಿಲ್ವರ್ ಇದನ್ನು ಸಿಲ್ವರ್ಗೆ ಹಣವನ್ನು ಹೂಡಿಕೆ ಮಾಡೋದನ್ನು ನಾನು ಎಲ್ಲಿಯೂ ಕೂಡ ಕೇಳಿಲ್ಲ. ನಾವು ಗೋಲ್ಡಿಗೆ ಹಾಕ್ತೇವೆ, ಯಾಕೆಂತ ಹೇಳಿದರೆ ಆ ಗೋಲ್ಡ್ ನಮಗೆ ಅಗತ್ಯ ಅಂತ ಹೇಳೋದಕ್ಕೆ ನಾವು ಹಾಕ್ತೇವೆ. ಆದರೆ ಸಿಲ್ವರ್ ಇವತ್ತು ಎಷ್ಟು ಅಗತ್ಯ ಅಂತ ಹೇಳಿದರೆ, ನಾವು ಮನೆಯಿಂದ ಮಕ್ಕಳನ್ನು ಯಾವ್ದಾದ್ರು ಮದುವೆ ಫಂಕ್ಷನ್ಗೆ ಹೋಗುವಾಗ ಮಾತ್ರ ಅವರ ಚಿನ್ನವನ್ನು ಹಾಕಿಕೊಂಡು ಹೋಗುವಂಥದ್ದು. ಆದರೆ ಇವತ್ತು ಅನೇ ಯುವ ಯುವಕ ಯುವಕರು ಇರ್ಬೋದು ಅಥವಾ ಯುವತಿಯರು ಇರ್ಬೋದು, ಅನೇಕರು ಇವತ್ತು ಸಿಲ್ವರ್ನತ್ತ ಅಂತೇಳಿ ಬೆಳ್ಳಿಯತ್ತ ಆಕರ್ಷಿತರಾಗಿದ್ದಾರೆ. ಮಕ್ಕಳನ್ನು ಕಳಿಸುವಾಗ ನಾವು ಬೆಳ್ಳಿಯನ್ನು ಹಾಕುವಂಥದ್ದು. ಜೊತೆಗೆ ಕಾಲೇಜಿನಲ್ಲಿ ಆಗಲೇ ಸೋಮನಾಥ್ ಸರ್ ಮಾತಾಡ್ತಾ ಹೇಳಿದರು, ಕಾಲೇಜಲ್ಲಿ ಯಾವ್ದಾದ್ರು ಫಂಕ್ಷನ್ ಆದಾಗ ದಿಢೀರವೇ ನಮಗೆ ಗೋಚರಣೆ ಆಗದೆ ನಮ್ಮ ಮನಸ್ಸಿಗೆ ಬರೋದೇ ಬೆಳ್ಳಿ ಆಭರಣದತ್ತ. ಬಹುಶಃ ಇವತ್ತೊಂದು ಒಳ್ಳೆಯ ಹೆಜ್ಜೆಯನ್ನು ಮುಳಿಯದವರು ಇಟ್ಟಿದ್ದೀರಾ. ಅದರಲ್ಲೂ ವಿದ್ಯಾರ್ಥಿಗಳಿಗೆ, ನಾನು ಆರಂಭದಲ್ಲಿ ನಮ್ಮ ಬದುಕಿನ ಭದ್ರತೆಗೆ ವಿದ್ಯಾರ್ಥಿಗಳ ಕೊಡುಗೆ ಬಹಳಷ್ಟು ಇದೆ. ಹಾಗಾಗಿ ನಿಮ್ಮ ಈ ಬದುಕಿನಲ್ಲಿ ನಾನೇನಾದ್ರು ಒಂದು ಸಣ್ಣದಾಗಿ ಸೇವಿಂಗ್ ಮಾಡಿದ್ದೀನಿ ಅಥವಾ ನನ್ನದಿದೆ ಅಂತ ಹೇಳಿದರೆ ಬಹುಶಃ ಇದಕ್ಕೆ ನಿಮ್ಮ ಹೂಡಿಕೆ ಅನಿವಾರ್ಯ ಆಗುತ್ತೆ. ಎಲ್ಲರೂ, ನೀವು ಅಲ್ಲ, ನಿಮ್ಮ ಜೊತೆ ಕಾಲೇಜಿನಲ್ಲಿರುವ ಮತ್ತೆ ಸಹಪಾಠಿಗಳಿಗೆ ಕೂಡ ತಾವು ಹೇಳಬೇಕಾಗುತ್ತೆ, ನಾವು ಸಿಲ್ವರಿಗೆ ಇರ್ಬೋದು ಚಿನ್ನಕ್ಕೆ ಹೂಡಿಕೆ ಮಾಡಿದ್ದು ಎಲ್ಲಿಯೂ ಹೋಗಲ್ಲ, ಅದು ನಮ್ಮ ಬಳಿಯೇ ಇರುವಂಥ ಆಸ್ತಿ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲಿಯೂ ಮಾಡೋದನ್ನು ಮುಳಿಯ ಮಾಡಿ ತೋರಿಸುತ್ತೆ ಅಂತ ಹೇಳೋದಕ್ಕೆ ಇದುವೇ ಸಾಕ್ಷಿಯಾಗಿತ್ತೆ. ಬೆಳ್ಳಿಗೆ ಬೆಳ್ಳಿಯ ಜೊತೆಗೆ ನಮ್ಮ ಹಣವನ್ನು ಹೂಡಿಕೆ ಮಾಡೋದನ್ನು ವಿನೂತನವಾಗಿ ಮಾಡಿದ್ದೀರಾ. ಮುಳಿಯ ಅಂತ ಹೇಳಿದ್ರೇ ಒಂದು ರೀತಿಯ ಪ್ರಶಂಸೆಯತ್ತ ಹೋಗುವಂಥದ್ದು. ಮುಳಿಯದ ಬಗ್ಗೆ ವರ್ಣನೆಗಳಿಲ್ಲ. ಯಾಕೆ ಅಂತೇಳಿದರೆ ನಾವು ಅನೇಕ ದಶಕಗಳಿಂದ ಮುಳಿಯವನ್ನು ನೋಡ್ಕೊಂಡು ಹತ್ತಿರದಿಂದ ನೋಡ್ಕೊಂಡು ಬಂದಂಥವ್ರು. ಹಾಗಾಗಿ ನಿಮ್ಮ ಈ ಈ ಸಿಲ್ವರ್ನ ಮೊದಲ ಹೆಜ್ಜೆ ಏನಿದೆ ಅದು ಯಶಸ್ವಿಯಾಗಲಿ ಅಂತೇಳಿ ತಮಗೆ ತುಂಬ ಹೃದಯದ ಶುಭ.
ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಕೇಶವ್ ಪ್ರಸಾದ್ ಮುಳಿಯ ಮಾತನಾಡಿ, ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಹೂಡಿಕೆ ಮಾಡುವ ಅಭ್ಯಾಸವಾದರೆ ಅದು ಮುಂದೆ ಅವರ ಜೀವನಕ್ಕೆ ಪಾಠವಾಗಲಿದೆ. ಆದ್ರಿಂದ ವಿದ್ಯಾರ್ಥಿಗಳನ್ನೇ ಗುರಿಯಾಗಿಟ್ಟುಕೊಂಡು ನೂತನ ಯೋಜನೆ ಆರಂಭಿಸಲಾಗಿದೆ ಎಂದರು.
ಮಂತ್ಲಿ ಒಂದು ಸೇವಿಂಗ್ಸನ್ನು ಮಕ್ಕಳು ಪ್ರಾರಂಭ ಮಾಡಬೇಕು ಅಂತ ಹೇಳೋದು ನಮ್ಮ ಉದ್ದೇಶ. ಅದು ಅವರ ಪಾಕೆಟ್ ಮನಿಯಿಂದ ಇರ್ಬೋದು, ಇಲ್ಲ ಪೇರೆಂಟ್ಸ್ ಹತ್ರ ಕೇಳಿಕೊಂಡು ನಂದು ಮಂತ್ಲಿ ಸೇವಿಂಗ್ಸಿಗೆ ಹೀಗೆ ಒಂದು ಆರ್ನಮೆಂಟಿಗೆ ನಾನು ಹಾಕ್ತೇನೆ ಅಂತ ಹೇಳುವಂಥದ್ದು ಇರ್ಬೋದು. ಆ ರೀತಿಯ ರೀ ಒಂದು ರೀತಿಯ ಒಂದು ಯೋಚನೆಯಲ್ಲಿ ಆ ಒಂದು ಅಭ್ಯಾಸ, ಸೇವಿಂಗ್ಸ್ ಮಾಡುವ ನಾನು ಮಾಡಿ ಆನಂತರ ನಾನು ತಗೊಳ್ತೇನೆ ಅಂತ ಹೇಳುವಂಥ ಅಭ್ಯಾಸ ಸಣ್ಣ ಎಳವೆಯಲ್ಲೇ ಬಂದರೆ ಅದು ಮತ್ತೆ ಮುಂದಿನ ಅವರ ಜೀವನಕ್ಕೆ ಸಹ ಒಂದು ಪಾಠ ಆಗ್ತದೆ, ಅರಿವಾಗ್ತದೆ ಅಂತ ಹೇಳೋದಕ್ಕೋಸ್ಕರ ಈ ಒಂದು ಸಿಲ್ವರ್ ಸಿಪ್ ಅಂತ ಹೇಳುವಂಥದ್ದನ್ನು ಒಂದು ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಇದಕ್ಕೆ ಇದರಲ್ಲಿ ನಮ್ಮ ಕೊಡಗಿನ ಎಲ್ಲ ಮಹಾಜನತೆ ನಮಗೆ ಸಹಕಾರ ನೀಡಬೇಕು.
ಆಭರಣ ಖರೀದಿಗಾಗಿ ಹಣ ಹೂಡಿಕೆ ಮಾಡಲು ಇದೊಂದು ಉತ್ತಮ ಯೋಜನೆ ಎಂದು ವಿದ್ಯಾರ್ಥಿನಿಯೊಬ್ಬರು ಅಭಿಪ್ರಾಯಪಟ್ಟರು.
ಸರ್, ಅದೊಂದು ಒಳ್ಳೆ ಲೈಕ್ ಸೇವಿಂಗ್ಸ್ ಸರ್. ಲೈಕ್ ಸ್ಟಾರ್ಟಿಂಗಿಂದನೇ ಸ್ವಲ್ಪ ಸ್ವಲ್ಪ, ಲೈಕ್ ಒಟ್ಟಿಗೆ ಎಲ್ರಿಗೂ ತೆಗಿಯೋಕ್ಕಾಗಲ್ಲ ಸಡನ್ನಾಗಿ ಹಣ ಕೊಟ್ಬಿಟ್ಟು. ಸ್ಟಾರ್ಟಿಂಗಿಂದನೇ ಸ್ವಲ್ಪ ಸ್ವಲ್ಪ ಸೇವ್ ಮಾಡಿಕೊಂಡು ತೆಗಿಯೋಕ್ಕೆ ಒಂದು ಒಳ್ಳೆ.
ಮಳಿಗೆಯಲ್ಲಿ ವೈವಿಧ್ಯಮಯ ವಿನ್ಯಾಸದ ಬೆಳ್ಳಿ ಆಭರಣಗಳು, ಟ್ರೆಂಡಿ ಚಿನ್ನಾಭರಣ, ಯೂನಿಕ್ ಡಿಸೈನ್ಗಳು ಗ್ರಾಹಕರನ್ನು ಆಕರ್ಷಿಸುತ್ತಿದೆ. ಈ ಸಂದರ್ಭ ಸಂಸ್ಥೆಯ ವ್ಯವಸ್ಥಾಪಕ ಸೋಮಣ್ಣ, ಮಾರ್ಕೆಟಿಂಗ್ ವಿಭಾಗದ ಮುಖ್ಯಸ್ಥ ಸಂಜೀವ್, ಸಹಾಯಕ ನಿರ್ದೇಶಕ ಚಂದ್ರಶೇಖರ್ ಹಾಗೂ ಸಿಬ್ಬಂದಿ ಇದ್ದರು.